Hi friends, welcome back to my channel. ಬನ್ನಿ, ಇವತ್ತಿನ ವೀಡಿಯೋನಲ್ಲಿ ಏನೆಲ್ಲ ಇದೆ ಅಂತ ನೋಡ್ತಾ ಹೋಗಿ. ಸೊ ನಿನ್ನೆ ಎಕ್ಸಾಮಿಂದ ಬಂದ ಕೂಡಲೇ ನಾನು ಅಂದ್ಕೊಂಡೆ, ಆರಾಮಾಗಿ ಇವತ್ತು ನಿದ್ದೆ ಮಾಡಿದರೆ ಆಯಿತು. ಸ್ವಲ್ಪ ಮೈಂಡಲ್ಲಿ ಏನೋ ಒಂದು ದೊಡ್ಡ ಟೆನ್ಷನ್ ಕೂತ್ಕೊಂಡಾಗ ಆಗಿತ್ತು ನನಗೆ. ದೊಡ್ಡ ಗುಡ್ಡನೇ ಹೊತ್ಕೊಂಡಿದ್ದೀನೇನೋ ಅನ್ನೋ ಥರ ಫೀಲ್ ಇದ್ದು ಆಗಿತ್ತು. ಆ ಎಕ್ಸಾಮ್ ಜಸ್ಟ್ ಎಕ್ಸಾಮ್ ಮುಗಿಸ್ಕೊಂಡು ಬಂದ ಕೂಡಲೇ ಎಷ್ಟು ಆರಾಮ ರಿಲ್ಯಾಕ್ಸ್ ಆಗಿದ್ದೆ ಅಂತಂದರೆ, ನಿಜಕ್ಕೂ ಕೂಡ ಒಂಥರ ತುಂಬಾ ಎಲ್ಲ ಕೆಲಸನೂ ಮುಗೀತಪ್ಪ ಅನ್ನೋ ಥರ ಫುಲ್ಲು ರಿಲೀಫ್ ಆಗಿದ್ದೆ ನಾನು. ಸೊ ಅದರ ನೆಕ್ಸ್ಟ್ ನಾನು ಹಾಗೆ ಸ್ವಲ್ಪ ವೀಡಿಯೋ ಬಂದಿದ್ದ ನಂತರ ನಿಮಗೆ ಅಪ್ಡೇಟ್ ಕೊಡೋಕ್ಕೆ ಅಂತ ನಾನು ವೀಡಿಯೋ ಮಾಡ್ಕೊಂಡೆ ಅಲ್ವಾ. ಮಾಡಿದ ನಂತರ ಸ್ವಲ್ಪ ಹಾಗೆ ಸ್ವಲ್ಪ ಫೋನ್ ನೋಡ್ತಾ ಇದ್ದೆ. ನೋಡೋ ಟೈಮಲ್ಲಿ ಏನಾಯಿತು, ರಾಮನ್ ಟ್ಯುಟೋರಿಯಲ್ಸ್ ಅವರು ಒಂದೊಂದೇ ಕೀ ಆನ್ಸರ್ಸ್ನ ಬಿಡೋದಕ್ಕೆ ಸ್ಟಾರ್ಟ್ ಮಾಡಿದರು. TET ಏನು ಎಕ್ಸಾಮ್ ಮುಗ್ದಿತ್ತಲ್ವ, ಅದು ಒಂದೊಂದೇ ಪೇಪರ್ದು ಒಂದೊಂದೇ ಕೀ ಆನ್ಸರ್ನ ಬಿಡೋದಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ಆವಾಗ ಏನೆಲ್ಲ ಆಗ್ಬೋದು ಹೇಳಿ? ಎಕ್ಸಾಮ್ಸ್ ಅದೇ ಜಸ್ಟ್ ಮುಗಿಸ್ಕೊಂಬಂದಿದ್ದೀನಿ, ಮತ್ತು ರಿಸಲ್ಟ್ ಏನಾಗುತ್ತೆ ಅಂತ ಆ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ, ತುಂಬ ಎಕ್ಸೈಟ್ಮೆಂಟ್ ಇರುತ್ತೆ. ಸೊ ಆ ಟೈಮಲ್ಲಿ ಫುಲ್ ಟೆನ್ಷನ್ ಆಗಿತ್ತು. ಮತ್ತು ಜೊತೆಗೆ ಇದೊಂದು ಫಸ್ಟ್ ಯಾವಾಗ ನೋಡ್ಕೊಂಬಿಡ್ತೀನೋ ಅನ್ನೋ ಥರ ಆಗೋಯ್ತು ನನಗೆ. ಅಷ್ಟೇ ಮನೆಯದು ಕಸ ಎಲ್ಲ ಗುಡಿಸ್ಕೊಳ್ತಾ ಇದ್ದೆ. ಗುಡಿಸ್ಕೊಳ್ತಾ ಗುಡಿಸ್ಕೊಳ್ತಾ ಫೋನ್ ನೋಡ್ತಾ ಇರುವಾಗ ಆ ಟೈಮಲ್ಲಿ ನನಗೆ ಅವೆಲ್ಲ ಬಂದ ಕೂಡಲೇ ಫಸ್ಟು ಕಸ ಗುಡಿಸೋದು ಬಿಟ್ಬಿಟ್ಟು ಮತ್ತೆ ನಾನು ನನ್ನ ಪೇಪರು ಮತ್ತು OMR sheet xerox ಕಾಪಿನೂ ನಮಗೆ ಕೊಟ್ಟಿರ್ತಾರಲ್ವ, ಸೊ ಆ ಜೆರಾಕ್ಸ್ ಕಾಪಿ ತೊಗೊಂಡು ಕೂತ್ಕೊಂಡೆ ನಾನು. ಫಸ್ಟು ಯಾವುದೆಲ್ಲ ಕರೆಕ್ಟ್ ಆನ್ಸರ್ ಇದೆ, ಯಾವುದೆಲ್ಲ ನಾನು ಕವರ್ ಮಾಡಿದ್ದೀನಿ, ಕವರ್ ಮಾಡಿರೋದ್ರಲ್ಲಿ ಎಷ್ಟೆಷ್ಟು ಮಾರ್ಕ್ಸ್ ಬಂದಿದೆ ಅನ್ನೋದು ನೋಡಬೇಕು ಅಂತೇಳಿ ಕೂತ್ಕೊಂಡೆ ಫಸ್ಟು ನಾನು. ಕೂತ್ಕೊಂಡ ನಂತರ ಎಲ್ಲ ನೋಡ್ತಾ ಇದ್ದೆ. ನೋಡ್ತಾ ಇರುವಾಗ ಪೇಪರ್ 1 ಅಲ್ಲಿ ಬಂದುಬಿಟ್ಟು ಕನ್ನಡ ಮತ್ತು ಇಂಗ್ಲೀಷು ಅಂತ ಬಂದರೆ ಕನ್ನಡ ತುಂಬ ಈಸಿ ಇತ್ತು. 22 ಮಾರ್ಕ್ಸ್ ಅದರಲ್ಲಿ ಬಂದಿದೆ. ನಾನು ಹೇಳಿದ್ನಲ್ವ, 20 ಅಬೋವ್ ಆದರೂ ನಾನು ರೀಚ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ ಅಂತ. ಸೊ ಅದೇ ರೀತಿ ಆಯಿತು. 20 ಅಬೋವ್ ಅಂತೂ ಅದರಲ್ಲಿ ಮಾರ್ಕ್ಸ್ ಸಿಕ್ತು. ಅದರಲ್ಲಿ ಗ್ರಾಮರ್ ಆಯಿತು. ಗ್ರಾಮರು ಮತ್ತು ಅದರಲ್ಲಿ ಯಾವುದೇ ಮಿಸ್ಟೇಕ್ ಆಗಿಲ್ಲ ಗ್ರಾಮರಲ್ಲಿ ಬಂದುಬಿಟ್ಟು. ಆದರೆ ಹೋಗಿರೋದು ಸ್ವಲ್ಪ ಸೈಕಾಲಜಿನಲ್ಲಿ ಗೊತ್ತಿರೋ ಆನ್ಸರ್ಗಳನ್ನೇ, ಬಟ್ ಕನ್ಫ್ಯೂಷನ್ಸ್ ಭಾಳ ಆಗ್ಬಿಡ್ತು ಅಂತ ಅನಿಸುತ್ತೆ. ಸೊ ಹಾಗಾಗಿ ಅಲ್ಲಿ ಬಿಟ್ಕೊಂಡಿದ್ದೆ ನಾನು ಅಲ್ಲಿ ಪೇಪರ್ 1ನಲ್ಲಿ. ಮತ್ತೆ ನಾನು ಎಲ್ಲ ಫುಲ್ಲು ಮುಗಿಸ್ಬಿಟ್ಟು ನೆಕ್ಸ್ಟ್ ಬಂದು ಕನ್ಫ್ಯೂಷನ್ಸ್ ಇರೋವಂಥ ಆನ್ಸರ್ಗಳನ್ನು ಮತ್ತೆ ಅದರಲ್ಲೇ ಸ್ವಲ್ಪ ನೋಡೋಣ ಅಂತ ಅಂದ್ಕೊಂಡು ಬಿಟ್ಬಿಟ್ಟಿದ್ದೆ. ಆ ಬಿಟ್ಟಿರೋದ್ರಲ್ಲಿ ಒಂದಿಷ್ಟು ಮಾರ್ಕ್ಸ್ ಹೋಗಿದ್ದೆ. ಜೊತೆಗೆ ಕೆಲವೊಂದಿಷ್ಟು ಗೊತ್ತಿದ್ದರೂ ಕೂಡ ಅಲ್ಲಿ ನಾನು ಶೇಡ್ ಮಾಡುವಾಗ ತಪ್ಪು ಆನ್ಸರ್ಗಳನ್ನು ಹಾಕಿದ್ದೀನಿ, ಒಂದೆರಡು ಆ ಥರ ಆಗೋಗಿದೆ. ಅದೊಂದು ಮಿಸ್ಟೇಕಿಂದ ಸ್ವಲ್ಪ ನನಗೆ ಅಲ್ಲಿ ಮಾರ್ಕ್ಸ್ ಕಡಿತ ಆಯಿತು. ಇವನ್ ಉಳಿದಿರೋ ಹಾಗೆ ನೋಡಿದರೆ ನಾನು ಅಂದ್ಕೊಂಡಿರೋ ಆನ್ಸರ್ಗಳೇ ಕರೆಕ್ಟು, ನಾನು ಮಾಡಿರೋದೇ ಕರೆಕ್ಟ್ ಇತ್ತು. ನನಗೆ ಗೊತ್ತಿದ್ದರೂ ಕೂಡ ಬಿಟ್ಟು ಬಂದಿದ್ದೀನಿ ಅನ್ನೋ ಬೇಜಾರಾಯಿತು ಅಲ್ಲಿ. ನೆಕ್ಸ್ಟು ಇಂಗ್ಲೀಷ್ ಅಂತ ನೋಡುವಾಗ ಇಂಗ್ಲೀಷಲ್ಲಿ ಏನಾಯಿತು ಅಂತಂದರೆ, ನನಗೆ ಗ್ರಾಮರಲ್ಲಿ ಎಲ್ಲದೂ ಕರೆಕ್ಟ್ ಮಾಡಿದ್ದೀನಿ. ಗ್ರಾಮರ್ ಯಾವುದು ಕೂಡ ನಾನು ಮಿಸ್ ಆಗೇ ಇಲ್ಲ.
ಅಷ್ಟು ಕರೆಕ್ಟಾಗಿ ಮಾಡಿದ್ದೀನಿ. ಆಗಿರೋದು ಎಲ್ಲಿ ಅಂತಂದರೆ ಸ್ವಲ್ಪ ಸೆಕೆಂಡು ಇದು ಲ್ಯಾಂಗ್ವೇಜ್ ಸೆಕೆಂಡ್ ಆಗಿರೋದ್ರಿಂದ ಇಂಗ್ಲೀಷಲ್ಲಿ ಆ್ಯಕ್ಚುಲಿ ಪೋಯಮ್ ಕೊಟ್ಟಿದ್ದರು. ಆ ಪೋಯಮ್ ತುಂಬಾ ಸ್ವಲ್ಪ ಡಿಫಿಕಲ್ಟ್ ಆಗಿತ್ತು. ಅಲ್ಲಿ ಒಂದೊಂದು ವರ್ಡ್ಸನ್ನು ತುಂಬ ಒಳಾರ್ಥದಿಂದ ಕೊಟ್ಟಿದ್ದರು. ಅದನ್ನು ಅರ್ಥ ಮಾಡಿಕೊಂಡು ಮಾಡೋಷ್ಟರಲ್ಲಿ ಸ್ವಲ್ಪ ಚೇಂಜಸ್ ಆಗಿಬಿಡ್ತು. ಅಲ್ಲಿ ಅದೊಂದು ಸ್ವಲ್ಪ ಕಡಿಮೆ ಆಗಿಬಿಟ್ಟಿದೆ. ಅಲ್ಲಿ ಅಂತೂ ತೀರಾ ಕಡಿಮೆ ಆಗಿ ಜಸ್ಟ್ 12 ಮಾರ್ಕ್ಸ್ ಬಂದಿದೆ ಅಲ್ಲಿ ನನಗೆ. ಆ್ಯಕ್ಚುಲಿ ನಾನು 20 ರೀಚ್ ಮಾಡ್ತೀನಿ ಅಂದ್ಕೊಂಡಿದ್ದೆ. ಅಲ್ಲಿ ಒಂದು ವೇಳೆ ನನಗೆ ಈಸಿಯಾಗಿ ಇತ್ತು ಅಂತಂದರೆ 20 ಮಾರ್ಕ್ಸ್ ಅಬೌವ್ ನಾನು ಗ್ಯಾರಂಟಿ ಸಿಗ್ತಾಯಿತ್ತು ಅನ್ನೋ ಹೋಪ್ ಭಾಳ ಇತ್ತು. ಅದೊಂದು ಬೇಜಾರಾಯಿತು. ನೆಕ್ಸ್ಟು ಅವರು ಸೈಕಾಲಜಿಯನ್ನು ಬಿಟ್ಟರು. ಸೈಕಾಲಜಿನಲ್ಲಿ ಬಂದುಬಿಟ್ಟು ನಾನು ಅಷ್ಟಷ್ಟಕ್ಕೆ ಪ್ರಿಪೇರ್ ಆಗಿದ್ದಲ್ವ. ಸೊ ಆಲ್ಮೋಸ್ಟ್ ಆಲ್ ಎಲ್ಲ ಸಬ್ಜೆಕ್ಟಿಗೂ ಪೆಡಗಾಗಿ ಮತ್ತು ಸೈಕಾಲಜಿ ಇಂಪಾರ್ಟೆಂಟ್ ಅಂತಲೇ ಜಾಸ್ತಿ ನೋಡ್ಕೊಂಡಿರೋದೇ ಅದನ್ನೇ. ಉಳಿದಿರೋದು ಯಾವುದೂ ನಾನು ಜಾಸ್ತಿ ತಲೆ ಕೆಡಿಸ್ಕೊಳ್ಳಿಲ್ಲ. ಸೊ ಹಾಗಾಗಿ ಅಲ್ಲೊಂದು 15 ಮಾರ್ಕ್ಸ್ ಬಂತು. ಸೊ ಸೈನ್ಸು ಮ್ಯಾಥ್ಸು ಅಂತ ಬಂದಾಗ ಸೈನ್ಸನ್ನು ನಾನು ನೋಡಿಕೊಂಡೇ ಇರಲಿಲ್ಲ. ಆದರೂ ಕೂಡ ಒಂದು ನಿಯರ್ಲಿ ಒಂದು 14 ಮಾರ್ಕ್ಸ್ವರೆಗೂ ಅಲ್ಲಿ ಬಂದಿದೆ ಅಂತ ಅನ್ನಿಸ್ತಾ ಇದೆ ನನಗೆ. ನೆಕ್ಸ್ಟು ಮ್ಯಾಥ್ಸ್ ನಾನು ಟಚ್ಚೇ ಮಾಡಿರಲಿಲ್ಲ. ಟಚ್ ಮಾಡಿರದೇ ಇರೋ ಕಾರಣಕ್ಕೆ ಏನಾಗ್ಬಿಡ್ತು ಅಂತಂದರೆ ಲಾಸ್ಟಲ್ಲಿ ನಾನು ದೇವರಂಕಿ ಅನ್ನೋ ಥರ ಶೇಡ್ ಮಾಡಿ ಬಂದುಬಿಟ್ಟಿದ್ದೀನಿ. ಅಲ್ಲಿ ನನಗೆ ಏನು ಯಾವುದಕ್ಕೆ ಯಾವ್ದು ಹಾಕಿದ್ದೀನಿ ಅನ್ನೋದೇ ನನಗೆ ಗೊತ್ತಿರಲಿಲ್ಲ. ಅದನ್ನು ನಾನು ನೋಡ್ಕೊಳಕ್ಕಾಗಲಿಲ್ಲ. ನೆಕ್ಸ್ಟು ಪೇಪರ್ 2ನಲ್ಲಿ ಕೂಡ ಅದೇ ರೀತಿ ಆಗಿದೆ. ಪೇಪರ್ 2ನಲ್ಲಿ ಇಂಗ್ಲೀಷು 19 ಬಂತು, ಕನ್ನಡ ಕೂಡ 19 ಬಂತು. ಕನ್ನಡದಲ್ಲಿ ಯಾಕೆ ಹೋಯಿತು ಅಂತಂದರೆ ಅಲ್ಲಿ ಕೆಲವೊಂದು ಗೊತ್ತಿರೋದನ್ನೇ ನಾನು ತಪ್ಪು ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸೊ ಅದೊಂದು ಸ್ವಲ್ಪ ಅಲ್ಲಿ ಒಂದು ಹೋಯಿತು. ಎರಡಕ್ಕೂ 19 19 ಮಾರ್ಕ್ಸ್ ಬಂದಿದೆ. ಸೈಕಾಲಜಿನಲ್ಲಿ ಜಸ್ಟ್ 12 ಮಾರ್ಕ್ಸ್ ಬಂದಿದೆ. ಇನ್ನೂ ಎರಡು ಮ್ಯಾಥ್ಸು ಸೈನ್ಸು ಪೇಪರಲ್ಲಿ ಸ್ವಲ್ಪ ನನಗೆ ಡೌಟ್ ಇದೆ. ಅವೆರಡು ಪೇಪರ್ ಇನ್ನೂ ಬಿಟ್ಟಿಲ್ಲ. ಹಾಗಾಗಿ ಇವು ಮೂರಕ್ಕೂ ಸೇರಿಸಿದರೆ 50 ಮಾರ್ಕ್ಸ್. ಪೇಪರ್ 1ಗೂ ಕೂಡ 60 ಮಾರ್ಕ್ಸ್, 50 ಮಾರ್ಕ್ಸು, ಪೇಪರ್ 2ಗೂ ಕೂಡ 50 ಮಾರ್ಕ್ಸು ಅಪ್ರಾಕ್ಸಿಮೇಟ್ಲಿ ಮೂರು ಸಬ್ಜೆಕ್ಟಲ್ಲಿ ಬಂದಿದೆ. ಇನ್ನೂ ಎರಡು ಸಬ್ಜೆಕ್ಟು ಸೈನ್ಸು ಮ್ಯಾಥ್ಸು ಬ್ಯಾಲೆನ್ಸ್ ಹಾಗೆ ಇಟ್ಟಿದ್ದೀನಿ. ನೋಡಬೇಕು ಅದರಲ್ಲಿ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದರಲ್ಲಿ ಏನಾಗಿದೆ ಅಂತಂದರೆ ಹಾಗೆ ನಾನು ಫಸ್ಟು ಪ್ರಿಪೇರ್ ಆಗಿರೋದೇ. ಸೊ ಇಲ್ಲೇ ಮೂರು ಸಬ್ಜೆಕ್ಟ್ಗೆ 50 ಮಾರ್ಕ್ಸ್ ಅಂದರೆ ಇನ್ನೂ 40 ಮಾರ್ಕ್ಸ್ ನೀಡಿದೆ ನನಗೆ. ಸೊ ಅಲ್ಲಿ ಒಂದು ಸ್ವಲ್ಪ ನನಗೆ ಅದಿಷ್ಟು ನೋಡೋವರೆಗೂ ತುಂಬ ಟೆನ್ಷನ್ ಇತ್ತು. ಸೊ ಅದೆಲ್ಲ ಆಗಿದ ನಂತರ ಅಟ್ಲೀಸ್ಟ್ ಅಷ್ಟಾದರೂ ರೀಚ್ ಮಾಡಿ ಎಲ್ಲ ಯಾಕೆ ಟೆನ್ಷನ್ ತೊಗೊತೀಯ, ನಿನ್ನ ಮನೇನೆಲ್ಲ ನಿಭಾಯಿಸ್ಕೊಂಡು ಜೊತೆಗೆ ಏನೂ ಓದದೇನೆ ಜಸ್ಟು ಒಂದು 15 ಡೇಸ್ ಅಷ್ಟೇ ನೀನು ಇದೆಲ್ಲ ಮಾಡ್ಕೊಂಡಿರೋದು, ಪ್ರಿಪೇರ್ ಆಗಿರೋದು, ಟೆನ್ಷನ್ ತೊಗೋಬೇಡ, ಬಂದಿದ್ದು ಬರಲಿ, ನೆಕ್ಸ್ಟು ಏನೈತಿ ಐಡಿಯಾ ಸಿಕ್ಕಿದೆಯಲ್ಲ ನಿನಗೆ ಸಾಕು, ನೆಕ್ಸ್ಟ್ ಇನ್ನೊಂದು ಸರಿ ಬೇಕಾದರೆ ಟ್ರೈ ಮಾಡುವಂತಿ ಅಂತ ಯಜಮಾನ್ರು ಹೇಳಿದರು. ಅಲ್ಲಿ ಎಲ್ಲೋ ಒಂದು ಕಡೆ ಸ್ವಲ್ಪ ಧೈರ್ಯ ಬಂದಾಗಾಯಿತು. ಆದರೆ ಒಂದು ಸ್ವಲ್ಪ ಬೇಜಾರು ಇದ್ದೇ ಇರುತ್ತಲ್ವ. ಆದರೂ ಕೂಡ ನಾನು ಅಷ್ಟೊಂದು ಎಫರ್ಟ್ ಹಾಕಿ ಏನು ಪ್ರಿಪೇರ್ ಆಗಿರಲಿಲ್ಲ. ಆ್ಯಕ್ಚುಲಿ ನಾನು ಜಸ್ಟು ಸೈಕಾಲಜಿ, ಪೆಡಗೋಗಿ ಇವನ್ನ ಯಾಕೆ ಕಾನ್ಸಂಟ್ರೇಟ್ ಮಾಡಿದೆ ಅಂತಂದರೆ, ಜಾಸ್ತಿ ಅಲ್ಲೇ ಮಾರ್ಕ್ಸ್ ಬರೋದು. ಸೊ ಆಲ್ಮೋಸ್ಟ್ ಅಲ್ಲಿ ಎಲ್ಲ 30 30 ಮಾರ್ಕ್ಸಲ್ಲಿ 15 15 ಮಾರ್ಕ್ಸ್ ಕಂಪಲ್ಸರಿ ಅದು ಇದ್ದೇ ಇರುತ್ತೆ. ಸೊ ನಾವು ಒಂದೇ ಸಬ್ಜೆಕ್ಟ್ನ ತರೋಲಿ ನೋಡ್ಕೊಂಬಿಟ್ವಿ ಅಂತಂದರೆ, ಅಲ್ಲಿ 30 ಮಾರ್ಕ್ಸಿಗೆ 30 ಮಾರ್ಕ್ಸ್ ನಾವು ಬಿಡಲೇಬಾರ್ದು ಅನ್ನೋ ಥರ ನೋಡ್ಕೊಂಡ್ವಿ ಅಂತಂದರೆ ಅಲ್ಲೇ 30 ಮಾರ್ಕ್ಸ್ ಬಂದುಬಿಡುತ್ತಲ್ವ. ಅದು ಬಿಟ್ಟು ಇನ್ನೊಂದು ಇನ್ನೊಂದು ಸಬ್ಜೆಕ್ಟ್, ಇನ್ನೊಂದು ಇನ್ನೊಂದು ಸಬ್ಜೆಕ್ಟು ಯಾಕೆ ಎಲ್ಲದನ್ನು ಕೈ ಹಾಕೋದು? ಒಂದನ್ನು ಕಂಪ್ಲೀಟಾಗಿ ಮೀನಿಂಗ್ಫುಲ್ಲಾಗಿ ನೋಡ್ಕೊಂಬಿಟ್ರೆ ನಮಗೆ ಕಾನ್ಸೆಪ್ಟ್ ಬಗ್ಗೆ ಅರಿವು ಕೂಡ ಇರುತ್ತೆ, ಜೊತೆಗೆ ಅದರ ನಾಲೆಜ್ ಕಂಪ್ಲೀಟಾಗಿ ಸಿಗುತ್ತೆ. ಆ ನಾಲೆಜ್ ಕಂಪ್ಲೀಟಾಗಿ ಸಿಕ್ತು ಅಂತಂದರೆ ನೆಕ್ಸ್ಟು ಅದನ್ನು ಕೂಡ ಬೇರೆ ಕಡೆ ಅಪ್ಲೈ ಮಾಡ್ಕೊಳ್ಬೋದು ಅನ್ನೋ ಕಾರಣಕ್ಕೆ ತುಂಬ ವಿಚಾರ ಮಾಡಿ ನಾನು ಅದನ್ನು ಓದ್ಕೊಂಡಿದ್ದೆ. ಸೊ ಎಲ್ಲೋ ಒಂದು ಕಡೆ ಅದು ಸಕ್ಸಸ್ ಆಯಿತು ನಿಜ ಹೇಳಬೇಕು ಅಂದರೆ. ಆ್ಯಂಡು ಇನ್ನೊಂದು ನನಗೆ ಕೈ ಹಿಡ್ದಿದ್ದು ಅಂದರೆ ನನ್ನ ಬೇಸಿಕ್ ನಾಲೆಜ್ ಏನಿದೆ ಅಲ್ಲ, ಆ ಬೇಸಿಕ್ ನಾಲೆಜ್ ಇವತ್ತು ನನ್ನನ್ನು ಕೈ ಹಿಡ್ದಿದ್ದು ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಬೇಸಿಕ್ ನನಗೆ ತುಂಬ ಚೆನ್ನಾಗಿ ಮ್ಯಾಥ್ಸು, ಸಾರಿ, ಈ ಇಂಗ್ಲೀಷು ಮತ್ತು ಕನ್ನಡ ಗ್ರಾಮರ್ ಗೊತ್ತಿರೋದ್ರಿಂದ ಬೇಸಿಕ್ಕಿಗೂ ತುಂಬ ಚೆನ್ನಾಗಿ ನನಗೆ ಅರ್ಥ ಆಗಿದ್ದರಿಂದ ಅಲ್ಲಿ ಒಂದು ಜಸ್ಟು ಒಂದು ಫ್ರ್ಯಾಕ್ಷನ್, ಒಂದೇ ಒಂದು ವರ್ಡ್, ಒಂದೇ ಒಂದು ಲೆಟರ್ ಮುಖಾಂತರ ಕೂಡ ನಾವು ಮಾರ್ಕ್ಸ್ನ ಕಳ್ಕೊಳೋ ಚಾನ್ಸಸ್ ಇರುತ್ತೆ. ಆ ಥರ ಯಾವುದು ಆಗದೇ ನಾನು ತುಂಬ ಚೆನ್ನಾಗಿ ಅದನ್ನು ಕ್ಯಾರಿ ಮಾಡಿದೆ ಅಂತಲೇ ಹೇಳ್ಬೋದು. ಸೊ ಅದೊಂದು ನನಗೆ ಖುಷಿ ಆಯಿತು, ಎಲ್ಲೋ ಒಂದು ಕಡೆ ಪ್ರೌಡ್ ಫೀಲ್ ಆಯಿತು ನನಗೆ. ಜಸ್ಟು ನಾನು ಮೊದಲಿಂದ ಓದ್ಕೊಂಡಿರೋದು, ಮೊದಲಿಂದ ಇದ್ದಿದ್ದ ನಾಲೆಜಿಂದನೇ ನಾನು ಇವತ್ತು ಇಷ್ಟು ಮಾರ್ಕ್ಸ್ನ ಗಳಿಸಿದೆ ಅಂತ ಅಂದ್ಕೊಂಡು ಖುಷಿ ಆಯಿತು. ಉಳಿದಿರೋದು ಅಷ್ಟಕ್ಕಷ್ಟೇ. ಈಗ ನಾನು ಏನು ಓದ್ಕೊಂಡಿದ್ದೀನಲ್ವ, TETಗೆ ಪ್ರಿಪೇರ್ ಆಗಿದ್ದೀನಲ್ವ, ಅಲ್ಲಿಂದ ಇಲ್ಲಿಗೆ ಪ್ರಿಪೇರ್ ಆಗಿರೋದ್ರಲ್ಲಿ ಎಲ್ಲೋ ಒಂದು 5% ಮಾತ್ರ ನನಗೆ ಯೂಸ್ ಆಗಿರೋದು ಅಂತ ಅನಿಸುತ್ತೆ. ಸೊ ಉಳಿದಿರೋದೆಲ್ಲ ಆಲ್ಮೋಸ್ಟ್ ನನಗೆ ಬೇಸಿಕ್ ನಾಲೆಜ್ ಏನಿತ್ತು ಅದರಿಂದನೇ ನಾನು ಇಷ್ಟೆಲ್ಲ ಕವರ್ ಮಾಡಿದೆ ಅಂತ ಅನ್ನಿಸ್ತು. ಸೊ ಅದಕ್ಕಾಗಿ ಬೇಸಿಕ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಆ್ಯಂಡ್ ಮ್ಯಾಥ್ಸ್ ಕೂಡ ನಾನು ಗ್ಯಾರಂಟಿ ಮ್ಯಾಥ್ಸ್ ಕೂಡ ಚೆನ್ನಾಗಿ ಮಾಡ್ಕೊಳ್ತಿದ್ದೆ. ಆ್ಯಕ್ಚುಲಿ ನಾನು ಮ್ಯಾಥ್ಸನ್ನ ಲಾಸ್ಟಲ್ಲಿ ಉಳಿಸ್ಕೊಂಡೆ ಅಲ್ವಾ, ಲಾಸ್ಟ್ ಉಳಿಸ್ಕೊಂಡಿರೋದ್ರಿಂದ ಏನಾಯಿತು, ಟೈಮು ತುಂಬ ಬೇಕಿತ್ತು. ಟೈಮ್ ಅಲ್ಲಿ ಮ್ಯಾನೇಜ್ ಆಗದೇ ಇರೋ ಕಾರಣಕ್ಕೆ ಅಲ್ಲಿ ನಾನು ಮ್ಯಾಥ್ಸ್ ಕೂಡ ಮಾಡಲಿಕ್ಕಾಗಲಿಲ್ಲ. ಮಾಡಿದ್ದರೆ ಒಂದು ವೇಳೆ ಅಲ್ಲಿ ಕೂಡ ನನಗೆ ಬೇಸಿಕ್ ನಾಲೆಜ್ ತುಂಬ ಚೆನ್ನಾಗಿತ್ತು, ಅಲ್ಲಿ ಒಂದಿಷ್ಟು ಎಷ್ಟಾದರೂ ಕವರ್ ಮಾಡ್ಕೊಂಡಿದ್ದರೆ ಅಲ್ಲಿ ಒಂದು ಅಟ್ಲೀಸ್ಟ್ ಒಂದು 12-15 ಮಾರ್ಕ್ಸ್ ಆದರೂ ನನಗೆ ಬರ್ತಿತ್ತೇನೋ ಅಂತ ಅನ್ನಿಸ್ತು. ಸೊ ಅದೊಂದು ಅಲ್ಲಿ ಬಿಟ್ಟು ಬಂದಿದ್ದೀನಲ್ಲ ಅನ್ನೋ ಬೇಜಾರಿತ್ತು. ಸೊ ಪರವಾಗಿಲ್ಲ, ರಿಸಲ್ಟ್ ಅಂತೂ ಇನ್ನೂ ಬಂದಿಲ್ಲ. ಜಸ್ಟ್ ಇದನ್ನು ನಾವು ಕೀ ಆನ್ಸರ್ ಥರ ನೋಡ್ಕೊಂಡಿದ್ದೀವಲ್ವ, ಏನೇನಾಗುತ್ತೆ ಅಂತ ಅದು ಒಮ್ಮೆಲೆ ರಿಸಲ್ಟ್ ಬಂದಿಂದ ಗೊತ್ತಾಗೋದು. ಬಟ್ 50 ಮಾರ್ಕ್ಸ್ ಇಲ್ಲಿ ಬಂದಿದೆ, ಇನ್ನು 40 ಮಾರ್ಕ್ಸ್ ಅಂತ ಅಂದರೆ ಹೆಂಗೆ ರೀಚ್ ಆಗುತ್ತೆ ಅಂತ ಅದೇ ಯೋಚನೆ ಇದೆ. ಸೊ ನೋಡೋಣ ಏನಾಗುತ್ತೆ ಏನು ಬಿಡುತ್ತೆ ಅಂತ ಕಾಯ್ತಾ ಇದ್ದೀನಿ. ಸೊ ಇದೆಲ್ಲ. ಸೊ ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ನಾನು ಪಾಲಕ್ ಚಪಾತಿಯನ್ನು ಮಾಡ್ಕೊಂಡಿದ್ದೆ. ಅದನ್ನೇ ರೆಸಿಪಿ ಏನೂ ತೋರಿಸ್ತಾ ಇಲ್ಲ, ಜಸ್ಟು ವ್ಲಾಗ್ನ ಮಾಡ್ಕೊಂಡಿದ್ದೀನಿ ಅಷ್ಟೇ.
ನೋಡಿ ಫ್ರೆಂಡ್ಸು, ಇಲ್ಲಿ ನಮ್ಮ ಅಕ್ಕ ಅವಳೇನೆ ಇದು ಮೊಗ್ಗೆ ಬರುತ್ತಲ್ಲ, ಮಲ್ಲಿಗೆ ಹೂವಿನ ಮೊಗ್ಗು, ಆ ಮೊಗ್ಗು ತೊಗೊಂಡು ಅವಳೇನೆ ಕಟ್ಟಿರೋದು. ಅವಳಿಗೆ ಹೂ ಕಟ್ಟೋದು ಅಂದರೆ ಅಷ್ಟಿಷ್ಟ, ಹೂವು ಅಂದರೂ ಕೂಡ ಅಷ್ಟಿಷ್ಟ ಅವಳಿಗೆ. ಎಷ್ಟು ಏನು ಅಂದರೆ ಫುಲ್ಲು ಒಂಥರ ನಮ್ಮ ಕಡೆ ಏನಂತೀವಿ ಅಂದರೆ ತುಂಬ ಹತ್ತತ್ರದಿಂದ ಗುತ್ತಾಗಿ ಅಂತ ಹೇಳ್ತೀವಿ, ಉಟ್ಕೊಂಡು ಆ ಥರ ಎಷ್ಟು ನೀಟಾಗಿ ಕಟ್ಟಿರ್ತಾಳೆ ಅವಳು. ಅವಳು ಕಟ್ಟಿರೋ ಹೂವು ಅಂತಂದರೆ ನನಗೆ ಅಷ್ಟಿಷ್ಟ. ಇಷ್ಟು ಫುಲ್ಲು ತುಂಬಿಕೊಂಡಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ತುಂಬಿಕೊಂಡಿದೆ. ಸೊ ನಿನ್ನೆ ನಾನು ಊರಿಗೆ ಬರ್ತಾ ಇರೋ ಟೈಮಲ್ಲಿ ಅವಳೇನೆ, ನಾನು ಇನ್ನೂ ಎಕ್ಸಾಮಿಂದ ಬರ್ತಾ ಇದ್ದೆ, ಬರೋ ಟೈಮಲ್ಲಿ ಇನ್ನೇನು ಇವರು ಊರಿಗೆ ಹೊರಟು ಬಿಡ್ತಾರೆ ಅಂತ ಅವಳು ಎಲ್ಲೋ ಒಂದು ಕಡೆ ಬೇಜಾರಲ್ಲಿ ಮನೆಯಲ್ಲಿ ಮೊಗ್ಗು ಇತ್ತಂತೆ ತೊಗೊಂಡು, ನಾವು ಬರ್ತೀವಂತಲೇ ತೊಗೊಂಡ್ಬಿಟ್ಟು ಕಟ್ಟಿ ಕೊಟ್ಟಳು. ನಿನ್ನೆ ನನಗೆ ತಲೆಯಲ್ಲಿ ಒಂದು ಸ್ವಲ್ಪ ಮುಡಿದ್ಕೊಂಡು ಮತ್ತು ಒಂದು ಸ್ವಲ್ಪ ಕಾರ್ಗೂ ಕೂಡ ಹಾಕ್ಕೊಂಡು ಉಳ್ದಿರೋದು ಇದಿಷ್ಟನ್ನು ಕೂಡ ಕಟ್ಟಿ ಕಳಿಸಿದ್ಲು. ನನಗೆ ಈಗ ಅದನ್ನು ಇವತ್ತು ಇಟ್ಕೊಳ್ಳುವಾಗ ಅದೇ ನೆನಪಾಗ್ತಾಯಿದೆ. ಸೊ ಎಷ್ಟು ಚೆನ್ನಾಗಿ ಕಟ್ಟಿರ್ತಾಳೆ ಅವಳು. ಚಿಕ್ಕವರಿರುವಾಗೆಲ್ಲ ಈ ಟೈಮಲ್ಲಿ ಇದು ಸೀಸನ್, ಮಲ್ಲಿಗೆ ಹೂವಿನ ಸೀಸನ್. ಈಗ ಈ ಟೈಮಲ್ಲಿ ಮಗ್ಗಿ ತೊಗೊಂಡು ಅದನ್ನು ಜಡೆ ಎಣ್ಕೊಳ್ಳೋದು ಅಂತ ಹೇಳ್ತಾರೆ. ಮಗ್ಗಿ ಜಡೆ ಎಣೆಯೋದು, ಮತ್ತು ಕ್ಯಾದಿಗೆ ಅಂತ ಬರುತ್ತೆ, ಕೇದಿಗೆ ಜಡೆ ಎಣೆಯೋದು, ಅದೆಲ್ಲ ಅವಳಿಗೆ ಅಂದರೆ ತುಂಬಾ ಇಷ್ಟ. ಈಗಲೂ ಕೂಡ ಅವಳಿಗೆ ಅದಂದರೆ ತುಂಬ ಇಂಟ್ರೆಸ್ಟು. ಈಗ ನನ್ನ ಮಗಳಿಗಾಯಿತು, ಅವಳ ಮಗಳಿಗಾಯಿತು, ಈ ಮಗ್ಗಿ ಬರೋ ಸೀಸನ್ ಬಂತು ಅಂದರೆ ಮಗ್ಗಿ ಜಡೆ ಎಣೆಯೋಣ, ಇಬ್ರಿಗೂ ಮಗ್ಗಿ ಜಡೆ ಹಾಕೋಣ ಅಂತ ಅಂತಾನೇ ಇದ್ದಾಳೆ. ಆ ಮಕ್ಕಳಿಗೆ ಕೂದಲು ಮಾತ್ರ ಸರಿಯಾಗಿ ಬಿಡೋಕ್ಕೆ ಆಗ್ತಾಯಿಲ್ಲ ಅವ್ರಿಗೆ. ಸ್ವೆಟ್ ತುಂಬ ಜಾಸ್ತಿ ಆಗುತ್ತೆ, ಹಾಗಾಗಿ ತಲೆಯೆಲ್ಲ ಸ್ವಲ್ಪ ಜಾಸ್ತಿ ಬೆವರ್ತಾರೆ ಅನ್ನೋ ಕಾರಣಕ್ಕೆ ಹೇರ್ ಕಟ್ ಮಾಡಿಸ್ಬಿಡ್ತೀವಿ. ಅವರು ಈಗ ಸಣ್ಣ ಮಕ್ಕಳಲ್ವ, ಇಟ್ಕೊಳ್ಳೋಕ್ಕೆ ಅದಕ್ಕೆಲ್ಲ ಸ್ವಲ್ಪ ಅಂಜಾಡ್ತಾರೆ. ಅದಕ್ಕೆ ಬೇಡ, ಚಿಕ್ಕವರಿದ್ದಾರೆ ಅಂತ ನಾವು ಅಂತೀವಿ. ಅವಳಿಗೆ ಆಸೆ, ಚಿಕ್ಕ ಮಕ್ಕಳಿದ್ದಾಗೇ ಚಂದ ಎಲ್ಲದು ಅಂತ ಹೇಳ್ಬಿಟ್ಟು. ನಮ್ಮ ಅಕ್ಕ ಇಷ್ಟು ದೊಡ್ಡೋಳಾದರೂ ಕೂಡ ಈಗಲೂ ಅವಳು ವರ್ಷಕ್ಕೊಂದು ಸಾರಿ ಮೊಗ್ಗಿನ ಜಡೆಯನ್ನು ಎಣ್ಕೊಂಡು ಫೋಟೋ ತೆಕ್ಕೊಳ್ಳೋದು ಅವಳಿಗೆ ಭಾಳ ಇಷ್ಟ, ತುಂಬಾ ಇಷ್ಟ ಇಂಥವೆಲ್ಲ ಅವಳಿಗೆ. ಈಗಲೂ ಕೂಡ ಯಾವಾಗಲಾದರೂ ಇಲ್ಲಿಗೆ ತಾನಾದರೂ ಬರಲಿ ಅಥವಾ ನಾನಾದರೂ ಅಲ್ಲಿಗೆ ಹೋಗಲಿ, ಮಗ್ಗಿ ಜಡೆ ಇಬ್ಬರು ಸೇಮ್ ಎಣಿಸ್ಕೊಳ್ಳೋಣ, ಇಬ್ಬರು ಸೇಮ್ ಸ್ಯಾರಿ ಹಾಕ್ಕೊಂಡು ಫೋಟೋ ಶೂಟ್ ಮಾಡಿಸ್ಕೊಳ್ಳೋಣ ಅಂತ ಅವಳಿಗೆ ತುಂಬಾ ಆಸೆ ಅಂಥದ್ರಲ್ಲಿ. ಸೊ ಆದರೂ ಅದು ಆಗ್ತಾನೇ ಇಲ್ಲ ಒಂದು ಸಾರಿ ಕೂಡ. ಅಟ್ಲೀಸ್ಟ್ ನಮ್ಮ ಸೀಮಂತದ ಕಾರಣದಲ್ಲಾದರೂ ನಾವು ಮಾಡ್ಕೊಳ್ಳೋಣ ಅಂತ ಅವಳು ಅಂತ ಇದ್ಲು. ಇಬ್ಬರು ಟೈಮಲ್ಲೂ ಕೂಡ ಆಗಲೇ ಇಲ್ಲ. ಇಬ್ಬರು ಟೈಮಲ್ಲೂ ಅವಳೆಲ್ಲ ರೆಡಿ ಮಾಡಿಕೊಂಡೇ ಬಂದಿದ್ಲು. ಆದರೂ ಕೂಡ ಟೈಮು ಆಗ್ತಾ ಇರಲಿಲ್ಲ. ಈ ಕಡೆ ಏನು ಅಂತಂದರೆ ಕಾರ್ಯಕ್ರಮ ಅಂತ ಬಂದಾಗ ಸ್ವಲ್ಪ ನಾವು ನಮ್ಮನೆ ಕಾರ್ಯಕ್ರಮ ಆಗಿದ್ದಾಗ ಅಲ್ಲಿ ನಡೆಯುವಂಥ ಕಾರ್ಯಕ್ರಮಕ್ಕೆ ಒತ್ತು ಕೊಡ್ತಾ ಇರ್ತೀವಿ ಹೊರತಾಗಿ ಬೇರೆ ಕಡೆ ಟೈಮ್ ಕೊಡೋದಕ್ಕೆ ಆಗಲ್ಲ. ಇವನ್ ನಮ್ಮನೆ ಕಾರ್ಯಕ್ರಮಕ್ಕೆ ನಾವು ರೆಡಿ ಆಗೋದಕ್ಕೆ ಆಗೋದಿಲ್ಲ. ಬೇರೆಯವ್ರ ಮನೆ ಕಾರ್ಯಕ್ರಮ ಇದ್ದಾಗ ನಾವು ಸಾಕಷ್ಟು ಟೈಮ್ ಇರುತ್ತೆ, ಆವಾಗ ತುಂಬ ಚೆನ್ನಾಗಿ ರೆಡಿಯಾಗಿ ಹೋಗ್ತೀವಿ. ಸೊ ಅದೇ ಥರ ನಮಗೂ ಕೂಡ ಒಂದು ಸಾರಿ ಕೂಡ ಒಂದು ಕಾರ್ಯಕ್ರಮಕ್ಕೂ ಕೂಡ ಚೆನ್ನಾಗಿ ಈ ಥರ ಅಂದ್ಕೊಂಡಿರೋ ಥರ ರೆಡಿ ಆಗೋಕ್ಕೆ ಆಗಿಲ್ಲ. ಅಟ್ಲೀಸ್ಟ್ ನಮ್ಮ ಮನೆ ಓಪ್ನಿಂಗ್ ಟೈಮಲ್ಲಾದರೂ ಆಗೋಣ ಅಂತ ಅದಕ್ಕೂ ಪ್ಲ್ಯಾನ್ ಮಾಡ್ಕೊಂಡಿದ್ಲು ನಮ್ಮ ಅಕ್ಕ ತುಂಬ ಚೆನ್ನಾಗಿ. ಆವಾಗೂ ಕೂಡ ನಾನು ಅಕ್ಕಿ ಜಡೆ ಹಾಕ್ಕೊಳ್ಳೋಕ್ಕೂ ಆಗಲಿಲ್ಲ, ಇವನ್ ರೆಡಿ ಆಗೋಕ್ಕೂ ಆಗಲಿಲ್ಲ, ಅಷ್ಟು ಗಡಿಬಿಡಿ ಆಗೋಯಿತು. ಅವತ್ತು ನಾನು ಒಂದು ಸಾರಿ ಮಾತ್ರ ಚೇಂಜ್ ಮಾಡ್ಕೊಂಡು ನಿಂತಿರೋದು, ಮತ್ತು ಇವನ್ ಸ್ವಲ್ಪ ಜಡೆ ಕೂಡ ನಾನು ಹಾಕ್ಕೊಳ್ಳೋಕ್ಕಾಗಲಿಲ್ಲ, ಆ ಥರ ಫ್ರೀ ಏರ್ಸ್ ಬಿಟ್ಕೊಂಡೇ ಇದ್ಬಿಟ್ಟಿದ್ದೆ, ಆ ಥರ ಇತ್ತು. ಸೊ ಮನೆ ಕಾರ್ಯಕ್ರಮ ಬಂದರೆ ಹೀಗೇ ಆಗಿಬಿಡುತ್ತೆ. ಸೊ ಸಂಜೆ ಹೊತ್ತು ಇವಾಗ ಇಟ್ಕೊಳ್ತಾ ಇದ್ದೀನಿ, ಮುಖ ತೊಕ್ಕೋಬೇಕು. ತಲೆ ಬಾಚ್ಕೊಂಡೆ, ಬಾಚ್ಕೊಂಡು ಕೂಡಲೇ ನೆನಪಾಯಿತು, ಹೂ ಇಟ್ಕೊಂಡ್ರೆ ಹೂ ಇದೆ ಇಲ್ಲ ಅಂತ ಮರ್ತೋಗ್ಬಿಟ್ಟಿತ್ತು. ಮತ್ತು ಬೆಳಗ್ಗೆಯಿಂದ ಹೂ ಇದೆ ಎಲ್ಲ ಇಟ್ಕೋಬೇಕು ಅಂತ ನಮ್ಮ ಯಜಮಾನ್ರಿಗೂ ಕೂಡ ತುಂಬ ಆಸೆ. ನಾನು ಸಂಜೆ ಹೊತ್ತು ಅಟ್ಲೀಸ್ಟ್ ಒಂದು ಸ್ವಲ್ಪನಾದರೂ ಹೂ ಇಟ್ಕೊ ನೀನು, ಬೆಳಗ್ಗೆ ಒಂದು ಹೂ ಬರುತ್ತಲ್ವ ತೊಗೊಂಡ್ಬಿಟ್ಟು ಇಟ್ಕೊ ಅಂತ ಹೇಳ್ತಾ ಇರ್ತಾರೆ ಅವರು. ನನ್ನ ಮಗಳಿಗೂ ಕೂಡ ತುಂಬ ಇಷ್ಟ ಹೂ ಇಟ್ಕೊಳ್ಳೋದು. ಅದಕ್ಕೆ ಹೂ ತಗೋ, ಸಂಜೆ ಹೊತ್ತು ಒಂದು ಸ್ವಲ್ಪ ಮುಖ ತಕ್ಕೊಂಡು ದೀಪ ಹಚ್ಚೋ ಮುಂದೆ ಒಂದು ಸ್ವಲ್ಪ ಹೂ ಇಟ್ಕೊ ಅಂತ ಹೇಳ್ತಾ ಇರ್ತಾರೆ. ಸೊ ಅದಕ್ಕಾಗಿ ಇವಾಗ ನೆನಪಾಯಿತು, ಮುಖ ತಕ್ಕೊಂಡು ದೀಪ ಹಚ್ಚಬೇಕು. ಇನ್ನು ಈವ್ನಿಂಗ್ ಆಗಿದೆ ಇವಾಗ, ಟ್ಯೂಷನ್ ಮಕ್ಕಳು ಬರೋ ಟೈಮು ಈಗ 5 o'clock ಆಯಿತು. 5:30ಗೆಲ್ಲ ಮಕ್ಕಳು ಬರ್ತಾರೆ. ಸೊ ಅವ್ರು ಬರೋಷ್ಟರಲ್ಲಿ ಮುಖ ತಗೊಂಡು ದೀಪ ಹಚ್ಬಿಡ್ಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಹಾಗೆ ಇದೆಲ್ಲ ನೆನಪಾಯ್ತಲ್ವ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ.
ಇವತ್ತಿನ ವಿಡಿಯೋ ಸಿಂಪಲ್ ಆಗಿ ಇದಾಗಿತ್ತು ಫ್ರೆಂಡ್ಸ್. ನಿಮಗೆಲ್ಲ ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊಳ್ತಾ ಮತ್ತೆ ಸಿಗೋಣ. Thanks for watching. Bye bye.